ನಮಸ್ತೆ ಗೆಳೆಯರೇ, ತಮಗೆಲ್ಲರಿಗೂ Raman tutorials for GK ಚಾನಲ್ಗೆ ಆತ್ಮೀಯ ಸ್ವಾಗತ. ಗೆಳೆಯರೇ, ಕಳೆದ 3 ತಿಂಗಳಿಂದ ನಾವು ಮಾಡ್ತಿರುವಂಥ TET ಪರೀಕ್ಷಾ ತಯಾರಿಗೆ ಒಂದು ತಾರ್ಕಿಕ ಅಂತ್ಯ ಇಂದು TET ಮುಗಿದಿದೆ. ಹಾಗಾಗಿ ಅದರ ಕೀ ಆನ್ಸರನ್ನು ನಾವು ಅಪ್ಲೋಡ್ ಮಾಡಲಿದ್ದೇವೆ. ಹಾಗೆಯೇ ಸ್ನೇಹಿತರೆ, ಇದು ಭಾಗ 1 ಇರುತ್ತೆ. ಇದರಲ್ಲಿ 30 ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳೋಣ. ಹಾಗೆ ಭಾಗ 2ರಲ್ಲಿ ಇವತ್ತೇ ಅದನ್ನು ಕೂಡ ಅಪ್ಲೋಡ್ ಮಾಡ್ತೇನೆ. ಅದರಲ್ಲಿ ಕೂಡ 30 ಪ್ರಶ್ನೆಗಳನ್ನು ತಗೊಳ್ಳೋಣಿದ್ದೇನೆ ಸ್ನೇಹಿತರೆ. ಹಾಗೆ ತರಗತಿಯನ್ನು ಆರಂಭಿಸೋಣ. ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. TET ಮುಗೀತು ಸರ್, ಯಾಕೆ ಸಬ್ಸ್ಕ್ರೈಬ್ ಮಾಡೋದು? ಸಬ್ಸ್ಕ್ರೈಬ್ ಮಾಡೋದ್ರಿಂದ CET ಪರೀಕ್ಷೆ ತಯಾರಿ ಮಾಡುವಂಥ ತಮಗೆಲ್ಲರಿಗೂ ಅನುಕೂಲವಾಗಲಿದೆ. CET ಪರೀಕ್ಷಾ ತಯಾರಿಯನ್ನು 5ನೇ ತಾರೀಕಿಂದ ನಾವು ಆರಂಭಿಸ್ತಾ ಇದ್ದೀವಿ ಸ್ನೇಹಿತರೆ. ಒಂದು ವಿಭಾಗವಾರು ಹೊಸದಾಗಿ ತರಗತಿಗಳನ್ನು ಆರಂಭಿಸ್ತಾ ಇದ್ದೀವಿ, ಫ್ರೀ. ಹಾಗಾಗಿ ಹಾಗೆ ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಮೇಲೆ, ಹಾಗೆ ನಮ್ಮ ದಾವಣಗೆರೆ ಟ್ಯುಟೋರಿಯಲ್ಸ್ ಚಾನಲ್ ಮೇಲೆ, ಹಾಗೆಯೇ ಇಲ್ಲೂ ಕೂಡ ಮಾಡ್ತೇವೆ. ಹಾಗಾದರೆ ಮೊದಲ ಪ್ರಶ್ನೆ ಇಲ್ಲಿದೆ ನೋಡಿ. ನನಗೆ ಹೊಡೆದ ಹೊಡೆತಗಳು ಭಾರತದ ಬ್ರಿಟಿಷ್ ಆಡಳಿತದ ಶವಪೆಟ್ಟಿಗೆಯ ಕೊನೆಯ ಮೊಳೆಗಳಾಗಲಿ ಅಂತ ತಮ್ಮ ಸಾವಿಗೆ ಮುನ್ನ ಘೋಷಣೆ ಮಾಡಿದಂತಹ ವ್ಯಕ್ತಿ ಲಾಲಾ ಲಜಪತ್ ರಾಯ್. ಲಾಲಾ ಲಜಪತ್ ರಾಯ್ ಅವರು ಈ ಮಾತನ್ನು ಹೇಳ್ತಾರೆ. ಹಾಗೆ ಮುಂದಿನ ಪ್ರಶ್ನೆ, ಸ್ವತಂತ್ರ ನಂತರ ಭಾರತ ಸರ್ಕಾರಕ್ಕೆ ಹರಸಾಹಸವಾದಂಥ ಕೆಲಸಗಳು ನೋಡೋದಾದರೆ ನೋಡಿ, ನಿರಾಶ್ರಿತರ ಸಮಸ್ಯೆ ದೊಡ್ಡ ಒಂದು ಕಡೆ ಇತ್ತು. ಹಾಗೆ ಮತೀಯ ಗಲಭೆಗಳು ಇದ್ದವು, ಹಾಗೆ ದೇಶೀಯ ಸಂಸ್ಥಾನಗಳ ವಿಲೀನ ಇತ್ತು. ಆದರೆ ದೊಡ್ಡ ದೊಡ್ಡ ಸಮಸ್ಯೆ ಅಂದರೆ ದೇಶೀಯ ಸಂಸ್ಥಾನಗಳ ವಿಲೀನ ಕೂಡ ಅತ್ಯಂತ ದೊಡ್ಡ ಸಮಸ್ಯೆ ಆಗಿತ್ತು. ಹಾಗೆ ಹರಸಾಹಸ ಕೆಲಸ ಅಂದರೆ ಇದು ಆಗಿತ್ತು. ಹಾಗೆ ಮುಂದಿನ ಪ್ರಶ್ನೆ, ದುರ್ಗೇಶ್ ನಂದಿನಿ ಇದು ಇವರ ಪ್ರಥಮ ಕಾದಂಬರಿ ಆಗಿತ್ತು. ಯಾರ್ದು ಅಂತಂದರೆ ಬಂಕಿಂ ಚಂದ್ರ ಚಟರ್ಜಿಯವರ ಪ್ರಥಮ ಕಾದಂಬರಿ ದುರ್ಗೇಶ್ ನಂದಿನಿ ಆಗಿತ್ತು. ಹಾಗೆ ಮುಂದಿನ ಪ್ರಶ್ನೆ, 1857ರಲ್ಲಿ ಬ್ರಿಟಿಷ್ ವಿರುದ್ಧ ಲಕ್ನೋದಲ್ಲಿ ದಂಗೆ ಎದ್ದವರು ಬೇಗಂ ಹಜರತ್ ಮಹಲ್. ಈಗ 2 ದಿನಗಳ ಹಿಂದೆ ಇದಕ್ಕೆ ಸಂಬಂಧಪಟ್ಟಂಥ ವಿಡಿಯೋನ ಅಪ್ಲೋಡ್ ಮಾಡಿದ್ವಿ ನಾವು. ಮಾಡೆಲ್ ಕ್ವಶನ್ ಪೇಪರಲ್ಲಿ ನಾನೇ ಕೂಡ ಒಂದು 30 ಪ್ರಶ್ನೆಗಳಿಗೆ ಉತ್ತರನ ಕೊಂಡ್ಕೊಂಡೆ. ಅದರಲ್ಲಿ ಬೇಗಂ ಹಜರತ್ ಮಹಲ್ ಬಗ್ಗೆ ದೀರ್ಘವಾಗಿ ಅವತ್ತು ಹೇಳಿದ್ದೆ. ಆ ವಿಡಿಯೋನ ನೋಡಿದ್ರಿಗೆ ಅನುಕೂಲ ಆಗಿರ್ಬೋದು. ಹಾಗೆಯೇ ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ಬರೆದಂಥ ವ್ಯಕ್ತಿ ಜೇಮ್ಸ್ ರನಾಲ್ ಅವರು. ಜೇಮ್ಸ್ ರನಾಲ್ ಅವರು ಹಿಂದೂಸ್ತಾನದ ಪ್ರಥಮ ನಕ್ಷೆಯನ್ನು ನೀಡಿದವರು. ಹಾಗೆ ಭಕ್ತಿ ಎಂಬ ಪದ ಒಂದು ಬಜ್ ಅನ್ನುವಂಥ ಮೂಲ ಪದದಿಂದ ಬಂದಿದೆ. ಹಾಗೆಂದರೆ ಅಂದರೆ ನಾವು ಮೋಕ್ಷ ಅಂತ ಸದ್ಯಕ್ಕೆ ಕೀ ಆನ್ಸರ್ನ ಕೊಡ್ತಾ ಇದ್ದೀವಿ. ಪ್ರಬಲ ಇದೇ ಸ್ಟೇ ಆಗ್ಬೋದು ಅಥವಾ ಕೀ ಆನ್ಸರನ್ನು ನೋಡಬೇಕಾಗತ್ತೆ. ಹಾಗಾಗಿ ಇದನ್ನು ನೀವು ಟೆಂಟೇಟಿವ್ ಅಂತ ಇಟ್ಕೊಳ್ಳಿ, ಖಂಡಿತ ಉತ್ತರ ಅಲ್ಲ. ಅಂದರೆ ಪೂರ್ಣ ಪ್ರಮಾಣದಲ್ಲಿ ಕೀ ಆನ್ಸರ್ ಬಿಟ್ಟವರೆಗೂ ಕೂಡ ತಾವು ತಾಳ್ಮೆಯಿಂದ ಇರಬೇಕಾಗುತ್ತೆ ಸ್ನೇಹಿತರೆ. ಹಾಗೆ ತರುಣ ಬಂಗಾಳ ಚಳವಳಿ, ಈ ಚಳವಳಿಯನ್ನು ಆರಂಭಿಸಿದವರು ಯಾರು ಅಂತಂದರೆ ಹೆನ್ರಿ ಲೂಯಿಸ್ ವಿವಿಯನ್ ಡೆರೋಜಿಯೋ. ಇವರು ಬಂಗಾಳದಲ್ಲಿ ಈ ಚಳವಳಿಯನ್ನು ಆರಂಭಿಸ್ತಾರೆ. ಹಾಗೆ ನೇಯ್ಗೆ ಇದೆಯಲ್ಲ, ಈ ನೇಯ್ಗೆ ಇದು ದೆಹಲಿ ಸುಲ್ತಾನರ ಕಾಲದಲ್ಲಿ ಒಂದು ಬೃಹತ್ ಉದ್ಯಮವಾಗಿತ್ತು. ಹಾಗಾಗಿ 98ನೇ ಪ್ರಶ್ನೆಗೆ ಆಪ್ಷನ್ ನಂಬರ್ 1 ರೈಟ್ ಉತ್ತರ. ಹಾಗೆಯೇ ಸರಿಯಾದ ಕ್ರಮದಲ್ಲಿ ರಾಜಧಾನಿಗಳನ್ನು ಗುರುತಿಸೋದಾದರೆ ಆಪ್ಷನ್ ನಂಬರ್ 2 ಇದೆ ನೋಡಿ, ಇದು ಸರಿಯಾಗಿ ಇದೆ. ಗಡವಾಲರು ಕನೋಜ, ಗುರ್ಜರರು ಬುಂದೇಲ್ಖಂಡ, ಹಾಗೆ ಚಾಂದೇಲರು ವಾರಣಾಸಿ, ಚೌಹಾಣರು ಅಜ್ಮೀರ. ಇದು ಸರಿಯಾದ ಉತ್ತರವಾಗಿದೆ ಸ್ನೇಹಿತರೆ. ಹಾಗೆಯೇ ಮುಂದಿನ ಪ್ರಶ್ನೆಗಳಿಗೆ ಹೋಗೋಣ. ಅಲ್ಲಾವುದ್ದೀನ್ ಖಿಲ್ಜಿ ಸಹನ್ ಮಂಡಿ ಎಂಬ ಉನ್ನತ ಅಧಿಕಾರಿಯನ್ನು ನೇಮಿಸ್ತಾನೆ. ಏನು ಕಂಟ್ರೋಲ್ ಮಾಡೋದಕ್ಕೆ ಅಂದರೆ ಆ್ಯಕ್ಚುಲಿ ದಸ್ತಕಗಳನ್ನು ಹಾಗೆ ಕುದುರೆಗಳ ದುರುಪಯೋಗವನ್ನು ತಡೆಯೋಕ್ಕೋಸ್ಕರ ಈ ರೀತಿ ಮಾಡ್ತಾನೆ ಅವನು. ಹಾಗೆ ಪಟ್ಟದಕಲ್ಲು ದೇವಾಲಯದ ಅತಿ ಪ್ರಮುಖವಾದ ದೇವಾಲಯ ಅಂದರೆ ವಿರೂಪಾಕ್ಷ ದೇವಾಲಯ ಅತ್ಯಂತ ಪ್ರಮುಖ ದೇವಾಲಯ. ಹಾಗೆಯೇ ಇದ್ರ ಬಗ್ಗೆ ಕೂಡ ನಾವು ವಿಜಯನಗರ ಎಂಪೈರ್ ಬಗ್ಗೆ ಹೇಳೋವರೆಗೆ ಅಲ್ಲಾವುದ್ದೀನ್ ಖಿಲ್ಜಿ ಬಗ್ಗೆ ಕೂಡ ನಾನು ಇತ್ತೀಚೆಗೆ ವಿಡಿಯೋನ ಮಾಡಿದಾಗ ಕೂಡ ಹೇಳಿದ್ದೆ ಸ್ನೇಹಿತರೆ. ಕುದುರೆಗಳ ದಸ್ತಕ ಉಪಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಹೇಳುವಾಗ ಹೇಳಿದ್ದೆ, ನೆನಪಿರ್ಬೋದು ತಮಗೆ, ಇರಲಿ. ಹಾಗೆ ವಾತಾಪಿ ಕೊಂಡ ಅನ್ನೋಂಥ ಬಿರುದು ಯಾರಿಗಿದೆ ಅನ್ನೋದಕ್ಕೆ ನಾವು ತಮಗೆ ಚಾಯ್ಸ್ ಕೊಟ್ಟಿದ್ವಿ. ತಾವು ಬಹುತೇಕ ಜನ ಇಮ್ಮಡಿ ಪುಲಕೇಶಿ ಅಂತಲೂ, ಬಹುತೇಕ ಜನ ಈ ನರಸಿಂಹವರ್ಮ ಅಂತಲೂ ಕೂಡ ಉತ್ತರಿಸಿದ್ರಿ. ಆ್ಯಕ್ಚುಯಲ್ ಆನ್ಸರ್ ನರಸಿಂಹವರ್ಮ ಒಂದು ಸರಿಯಾದ ಉತ್ತರ. ಹಾಗಾದರೆ ಎರಡನೇ ಬೌದ್ಧ ಸಮ್ಮೇಳನ ಎಲ್ಲಿ ನಡೀತು? ಇದು ವೈಶಾಲಿಯಲ್ಲಿ ನಡೀತು. ಇದ್ರ ಬಗ್ಗೆ ಕೂಡ ನಾನು ಅನ್ಅಕಾಡೆಮಿ ಮೇಲೆ ಹಾಗೆ ಯೂಟ್ಯೂಬ್ ಮೇಲೆ ದೀರ್ಘವಾದ ಒಂದು ವಿಡಿಯೋನ ಮಾಡಿದ್ವಿ ಕುಶಾನ್ರು ಅನ್ನೋ ಚಾಪ್ಟ್ರಲ್ಲಿ, ಅದು ತಮಗೆ ನೆನಪಿದೆ ಅಂತ ನಾನು ಭಾವಿಸ್ತೇನೆ. ಹಾಗೆ ಗುಪ್ತರ ಸ್ಥಾಪಕರು ಶ್ರೀಗುಪ್ತ, ಇದ್ರ ಬಗ್ಗೆ ನಾನು ಹೇಳಬೇಕಾಗಿಲ್ಲ, ಇದ್ರ ಬಗ್ಗೆಯೂ ಕೂಡ ನಾವು ವಿಡಿಯೋನ ಮಾಡಿದ್ವಿ. ಆದರೆ ಈ ಸೀರೀಸನ್ನು ನಾವು ಬಂದ್ ಮಾಡೋದಕ್ಕೆ ಕಾರಣ ತಾವೇ ಅಂತಲೇ ಹೇಳ್ಬೋದು. ದೀರ್ಘವಾದ ವಿಡಿಯೋಗಳನ್ನು ನೋಡ್ತಾ ಇರಲಿಲ್ಲ ಅನ್ನೋದಕ್ಕೋಸ್ಕರ ಪ್ರಶ್ನೋತ್ತರಕ್ಕೆ ನಾವು ತಿರುಗಿದ್ವಿ. ಈಗ ಮತ್ತೆ ದೀರ್ಘಕಾಲದ ಅಂದರೆ ಥಿಯರಿಟಿಕಲ್ ಇರುವಂಥ ವಿಡಿಯೋಗಳನ್ನು ತರಲಿದ್ದೇವೆ, CETಗೆ ಅದು ಅನುಕೂಲವಾಗಲಿದೆ. ಹಾಗೆ ಅಷ್ಟಪ್ರಧಾನರು ಅಂತ ಇದ್ದದ್ದು ಶಿವಾಜಿಯ ಕಾಲದಲ್ಲಿ, ಇದ್ರ ಬಗ್ಗೆಯೂ ಕೂಡ ವಿಡಿಯೋನ ಪ್ರಸಾರ ಮಾಡಿದ್ವಿ. ತಾವು ಒಂದನ್ನು ಅನ್ಯತಾ ಭಾವಿಸ್ಬಾರ್ದು, ಸರ್ ಅಡ್ವರ್ಟೈಸ್ಮೆಂಟ್ ಆಗ್ತಾ ಇದೆ. It's not advertisement, ತಮ್ಮ ಫೇತನ್ನು ರೀಅಶ್ಯೂರ್ ಮಾಡ್ತಾ ಇದ್ದೀವಿ. ಅಂದರೆ ನಾವು ಮಾಡಿರೋ ವಿಡಿಯೋಗಳಲ್ಲಿ ಕೆಲವು ವಿಚಾರಗಳು ಬಂದಿದ್ವು ಅನ್ನೋವಂಥ ಒಂದು ಅಂಶವನ್ನು ನಾನು ತರ್ತಾ ಇದ್ದೀನಿ ಸ್ನೇಹಿತರೆ, ಅಷ್ಟೇ. ಗಂಗೈಕೊಂಡ ಚೋಳಪುರಂ, ಚೋಳರ ಬಗ್ಗೆ ಹೇಳಿದಾಗ ಒಂದನೇ ರಾಜೇಂದ್ರ ಚೋಳ ಸರಿಯಾದ ಉತ್ತರ. ಹಾಗೆಯೇ ನೋಡಿ ಮುಂದಿನ ಪ್ರಶ್ನೆಗೆ ಹೋಗೋಣ. ಬುಕ್ಕರಾಯ ಇದು ಸಾಕಷ್ಟು ಪರಾಮರ್ಶೆ ಮಾಡಿದಾಗೂ ಕೂಡ ಸಿಲೋನ್ ಅಂತ ಗೊತ್ತಾಗಿದೆ. ಆದರೂ ಕೂಡ ನಾನು ಇದಕ್ಕೆ ಒಂದು ಸ್ಟಾರ್ ಮಾರ್ಕನ್ನು ಇಡ್ತೇನೆ. ತಾವು ಕಾಮೆಂಟ್ ಬಾಕ್ಸಲ್ಲಿ ಏನಾಗ್ತೀರಿ ಅನ್ನೋದನ್ನು ನೋಡೋಣ. ಹಾಗೆ ಅಕ್ಬರ್ನಾಮ ಇದನ್ನು ಹೇಳಿದಂಥ ವ್ಯಕ್ತಿ ಹೆನ್ರಿ ಬೇವಿಡ್ಜ್ ಅಂತ ಕೀ ಆನ್ಸರಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹೆನ್ರಿ ಬೇವಿಡ್ಜ್ ಅವರು ಅಕ್ಬರ್ನಾಮವನ್ನು ಆಂಗ್ಲ ಭಾಷೆಗೆ ಭಾಷಾಂತರ ಮಾಡಿದವರು. ಹಾಗೆಯೇ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಕಲ್ಕತ್ತಾ ಅಲಿಪೋರ್ ಮೃಗಾಲಯ, ಇದು ಸಾಕಷ್ಟು ನಾವು ಸರ್ಚ್ ಮಾಡಿದಾಗ ಕೂಡ ಮಾಹಿತಿ ಸಿಕ್ಕಿಲ್ಲ. ಸಾಧ್ಯವಾದರೆ ನಾವು ಕಾಮೆಂಟ್ ಬಾಕ್ಸಲ್ಲಿ 2 ದಿನದಲ್ಲಿ ಅದನ್ನು ಅಪ್ಲೋಡ್ ಮಾಡಲಿದ್ದೇವೆ. ತಪ್ಪು ಉತ್ತರ ಕೊಡೋ ಬದಲು ಕೂಡ ನಾನು ಇದಕ್ಕೆ ಸ್ಟಾರನ್ನು ಕೊಡ್ತಾಯಿದ್ದೀನಿ. ಹಾಗಾಗಿ ಇದಕ್ಕೆ ವೇಟ್ ಮಾಡಬೇಕಾಗತ್ತೆ. ಹಾಗೆ ಶಿಮ್ಲಾನ ಏನು ಶಿಮ್ಲಾ ಇದೆಯಲ್ಲ, ಅದನ್ನು ಬೇಸಿಗೆ ಧಾಮವಾಗಿ ಯಾವ ಯುದ್ಧದ ನಂತರ ಅಂದರೆ ಗೂರ್ಖ ಯುದ್ಧದ ನಂತರ ಬ್ರಿಟಿಷರು ಕಾಲದಲ್ಲಿ ಇದು ಬೇಸಿಗೆ ನಗರವಾಗಿ ಅಂದರೆ ಬೇಸಿಗೆ ಕ್ಯಾಪಿಟಲ್ ಸಿಟಿಯಾಗಿ ಬದಲಾಗುತ್ತೆ ಗೂರ್ಖರ ಹೋರಾಟ. ಹಾಗೆ ಅಜೈವಿಕ ಪರಿಸರದ ಘಟಕ ಅಂಶ ಅಂತ ನಾವು ಭೂಮಿಯನ್ನು ಪರಿಗಣಿಸ್ತೀವಿ. ಹಾಗೆ ಸಸ್ಯ ಮತ್ತು ಪ್ರಾಣಿ, ಮಾನವ ಜೈವಿಕ ಘಟಕದಲ್ಲಿ ಬರ್ತಾರೆ, ಭೂಮಿ ಮಾತ್ರ ಅಜೈವಿಕ ಘಟಕದಲ್ಲಿ ಬರುತ್ತೆ. ಹಾಗೆ ಜನಸಂಖ್ಯೆಯ ಬೆಳವಣಿಗೆಯ 3 ಪ್ರಮುಖ ಅಂಶಗಳು ಅಂತಂದರೆ ನಾನು ಜನನ, ಮರಣ ಮತ್ತು ಆಯಸ್ಸನ್ನು ತಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಆಯಸ್ಸು ಕೂಡ ಹೆಚ್ಚೆಚ್ಚು ಆಯಸ್ಸಾದಾಗ ಸಾವಿನ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಮರಣ ಪ್ರಮಾಣ, ಜನನ ಪ್ರಮಾಣ ಇವು 3 ಮುಖ್ಯ ಅಂಶಗಳಾಗುತ್ತೆ ಅನ್ನೋದು ಭಾಳ ಮುಖ್ಯ. ಹಾಗೆ ಉದಯಿಸುವ ಸೂರ್ಯ, ಇದ್ರ ಬಗ್ಗೆಯೂ ಕೂಡ ನಾವು ಇತ್ತೀಚೆಗೆ ಮಾಹಿತಿ ಕೊಟ್ಟಿದ್ವಿ. ಕೀ ಆನ್ಸರ್ ಯಾವುದು? ಮಾಹಿತಿ ತಂತ್ರಜ್ಞಾನ. ಏನು ಸೂರ್ಯ ಉದಯಿಸುವ ಕೈಗಾರಿಕೆ ಅಂದರೆ ಈ ಕೈಗಾರಿಕೆ ಹೊಸದಾಗಿ ಸ್ಟಾರ್ಟ್ ಆಗ್ತಾ ಇರಬೇಕಾಗಿರೋ, ಅಂದರೆ ಪ್ರಾಚೀನ ಕಾಲದಿಂದಲೂ ಕೂಡ ಈ ಕೈಗಾರಿಕೆಗಳು ಚಾಲ್ತಿಯಲ್ಲಿ ಇಲ್ಲದೇ ಇದ್ದು ಇತ್ತೀಚೆಗೆ ಆರಂಭವಾಗಿದ್ದು, ಮುಂದೆ ಇವುಗಳ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಆದಾಯ ಅಥವಾ ಹೊಸ ಇಂಥ ಉದ್ಯಮಗಳು ಹುಟ್ಟೋದಕ್ಕೆ ಕಾರಣ ಆಗ್ಬೋದು. ಅಂಥ ಉದ್ಯಮಕ್ಕೆ ನಾವೇನಂತೀವಿ? ಸೂರ್ಯ ಉದಯಿಸುವ ಕೈಗಾರಿಕೆಗಳು ಅಂತೀವಿ. ಹಾಗೆಯೇ ಬಯೋಕೆಮಿಸ್ಟ್ರಿ, ಇನ್ನು ಸಾಕಷ್ಟು item, chemical industry, fertiliser industry, ಹಾಗೆ ಪೆಟ್ರೋಕೆಮಿಕಲ್ಸ್ ಕೂಡ ಸೂರ್ಯ ಉದಯಿಸುವ ಕೈಗಾರಿಕೆಗಳಲ್ಲಿ ಬರುತ್ತೆ. ಹಾಗೆಯೇ ರೇಡಿಯೋ ತರಂಗಗಳನ್ನು ಭೂಮಿಗೆ ಹಿಂದಿರುಗಿಸಿ ವರ್ಗಾಯಿಸುವ ಪದರವನ್ನು ನಾವು ಏನು ಹೇಳ್ತೀವಿ? ಇದಕ್ಕೆ ಸರಿಯಾದ ಉತ್ತರ ಮಧ್ಯಂತರ ವಲಯ, ಮಧ್ಯಂತರ ಮಂಡಲ ಅಂತ. ಅದಕ್ಕೂ ಕೂಡ ಮೆಟ್ರೋಸ್ಪಿಯರ್ ಇತ್ತೀಚೆಗೆ ಅದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ವಿ, ಕೆಲವರು ಕಾಮೆಂಟ್ ಕೂಡ ಹಾಕಿದ್ರಿ. ಹಾಗೆ ಅಣಬೆ ಬಂಡೆಗಳು ಅಂದರೆ ನೋಡಿ, ಕೆಲವು ಟೈಮ್ ಏನಾಗುತ್ತೆ ಅಂತಂದರೆ ಮರುಭೂಮಿಯಲ್ಲಿ ಗಾಳಿ ಅವುಗಳ ಒತ್ತಡಕ್ಕೆ ಒಳಗಾಗಿ ದೊಡ್ಡ ದೊಡ್ಡ ಬಂಡೆಗಳು ಈ ರೀತಿ ಅಣಬೆ ರೀತಿ ಬದಲಾಗುತ್ತೆ. ಅಂದರೆ ಗಾಳಿ ಬಡಿದು ಬಡಿದು ಈ ಭಾಗ ಏನಾಗುತ್ತೆ ಅಂತಂದರೆ ಈ ಭಾಗ ಗಾಳಿಗೆ ಸಿಕ್ಕಿ ಸಿಕ್ಕಿ ಅದರ ಎಲ್ಲ ಹೊರಟೋಗುತ್ತೆ. ಈ ಬಂಡೆಗಳು ಈ ಶೇಪಿಗೆ ಬದಲಾಗುತ್ತೆ. ಇವನ್ನ ಅಣಬೆ ಬಂಡೆಗಳು ಅಂತ ಕರೀತಾರೆ. ಇದು ಮರುಭೂಮಿಯಲ್ಲಿ ಆಗುತ್ತೆ ಸ್ನೇಹಿತರೆ. ಮರುಭೂಮಿಯಲ್ಲಿ ಈ ರೀತಿ ಅಣಬೆ ಬಂಡೆಗಳು ಆಗುತ್ತೆ. ನಾವು ಆ್ಯಕ್ಚುಲಿ ಈಗ ಯಾವ ಪ್ರಶ್ನೆ ಅಂತಂದರೆ, ಮತ್ತು ವಾಪಸ್ ಬಂದ್ವಿ, ಬ್ಯಾಕ್ ಟು ಪೆವಿಲಿಯನ್. ಹಾಗೆ ಗೋಲ್ಡನ್ ಫೈಬರ್ ಅಂತ ಸೆಣಬುವನ್ನು ನಾವು ಹೇಳ್ತೀವಿ ಸ್ನೇಹಿತರೆ, ಗೋಲ್ಡನ್ ಫೈಬರ್ ಅಂತ ಕರಿತೀವಿ. ಹಾಗೆಯೇ ಮುಂದಿನ ಪ್ರಶ್ನೆ, ಪೂರ್ವಘಟ್ಟದ ಅತ್ಯಂತ ಎತ್ತರವಾದ ಶಿಖರವೆಂದರೆ ಆನೆ ಮುಡೈ. ಕಾಂಚನಜುಂಗ ಅಲ್ಲ, ಅದು ಆನೆ ಮುಡೈ. ಕಾಂಚನಜುಂಗ ಭಾರತದ ಅತ್ಯಂತ ದೊಡ್ಡ ಶಿಖರ, ಆದರೆ ಪೂರ್ವಘಟ್ಟದಲ್ಲಿ ಆನೆಮುಡಿ ಭಾಳ ಪ್ರಮುಖವಾದದ್ದು. ಹಾಗಾದರೆ ಸರ್ ಇಲ್ಲೆಲ್ಲ ಉತ್ತರ ಹಾಕಿದ್ದು ಯಾರು? ಇದು ನಾವು ಇಂಟರ್ನೆಟ್ ಮೇಲಿಂದ ಡೌನ್ಲೋಡ್ ಮಾಡ್ಕೊಂಡಿರುವಂಥ ಪೇಪರ್, ತತ್ಕ್ಷಣ ಸಿಕ್ಕಂಥ ಪೇಪರನ್ನು ಬಳಸ್ತಾ ಇದ್ದೀವಿ ಸ್ನೇಹಿತರೆ. ಹಾಗೆಯೇ ಪ್ರಥಮ ಯಶಸ್ವಿ ಯಾಂತ್ರೀಕೃತ ಬಟ್ಟೆ ಗಿರಣಿ, ನಾನು I am going with ಅಹಮದಾಬಾದಿಗೆ ಹೋಗ್ತಾ ಇದ್ದೀನಿ. ಯಾಂತ್ರೀಕೃತ ಬಟ್ಟೆ ಗಿರಣಿ ಅಲ್ಲೇ ಇದೆ ಅಂತ, ಅದನ್ನು ಮ್ಯಾಂಚೆಸ್ಟರ್ ಆಫ್ ಇಂಡಿಯಾ ಅಂತಲೂ ಕರಿತೀವಿ. ಆದರೂ ಕೂಡ ನೀವು you can pick star here. ಹಾಗೆ ಕರಗಿದ ಲಾವಾರಸದಿಂದ ಉಂಟಾಗುವ ಶಿಲೆಗೆ ನಾವು ಅಗ್ನಿಶಿಲೆ, ಇಗ್ನೋಷಿಯಸ್ ರಾಕ್ ಅಂತ ಕರಿತೀವಿ. 119ನೇ ಪ್ರಶ್ನೆ. ಹಾಗೆ ಮಾನ್ಸೂನ್ ಅನ್ನೋ ಪದ ಮೌಸಮ್ ಅನ್ನುವಂಥ ಅರಬಿಕ್ ಪದದಿಂದ ಬಂದಿದೆ. ಹಾಗೆ ಬಾಕ್ಸೈಟ್ ಅದನ್ನು ಉತ್ಪಾದನೆಗೆ ಬಳಸೋದು ಅಲ್ಯೂಮಿನಿಯಂನಲ್ಲಿ ಅಲ್ವಾ ಸ್ನೇಹಿತರೆ? ಹಾಂ, ಈಗ ನೋಡಿ, ಭಾಗ ಪಾರ್ಟ್ 2ರಲ್ಲಿ ಅಥವಾ ಕಂಟಿನ್ಯೂ ಮಾಡೋಣ ಸ್ನೇಹಿತರೆ. ಯಾಕಂತಂದರೆ ತಮಗೂ ಕೂಡ ಪೇಷನ್ಸ್ ಔಟ್ ಆಗಿದೆ ಮತ್ತು ಅನ್ನೋಕ್ಕೋಸ್ಕರ ನಾನು ಈಗ ಕಂಟಿನ್ಯೂಸ್ ಆಗಿ ಅಷ್ಟು ಪ್ರಶ್ನೆಗಳನ್ನ ಹೇಳ್ತಾ ಇದ್ದೀನಿ. ಹಾಗೆ ತಾಮ್ರ ಹೆಚ್ಚು ಉತ್ಪಾದಿಸುವ ದೇಶ ಚಿಲಿ ಇದೆ ಸ್ನೇಹಿತರೆ. ಹಾಗೆ ಸ್ಥಳೀಯ ಸರ್ಕಾರದ ಮುಖ್ಯ ಉದ್ದೇಶ ಅಂದರೆ ಅಧಿಕಾರದ ವಿಕೇಂದ್ರೀಕರಣ ಅನ್ನೋದು ಸರಿಯಾದ ಉತ್ತರ, ಆಪ್ಷನ್ ನಂಬರ್ 3. ಹಾಗೆ ಮುಖ್ಯ ಚುನಾವಣಾ ಆಯುಕ್ತರನ್ನು ನೇಮಕ ಮಾಡೋದು ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿ ಹಾಗೆ ಮಂತ್ರಿಮಂಡಲ ಸಲಹೆಯನ್ನು ತೆಗೆದುಕೊಳ್ತಾರೆ. ಇಲ್ಲಿ ರಾಷ್ಟ್ರಪತಿಗಳು ನೇಮಕ ಮಾಡ್ತಾರೆ. ಹಾಗೆ ಭಾರತ ಸಂವಿಧಾನದ ರಾಜ್ಯ ನಿರ್ದೇಶಕ ತತ್ವಗಳನ್ನು ಸೇರಿಸಿರುವ ಮುಖ್ಯ ಉದ್ದೇಶ ಅಂತಂದರೆ ಒಂದು ಸುಖಿ ರಾಜ್ಯದ ಕಲ್ಪನೆಯನ್ನು ಕೊಡೋ ಉದ್ದೇಶ ಇದೆ. ಹಾಗೆಯೇ ಮುಂದಿನ ಪ್ರಶ್ನೆ ಹೋಗೋಣ. ಇದ್ರ ಮೇಲೂ ಕೂಡ ನಾವು ಅನ್ಅಕಾಡೆಮಿ ಮೇಲೆ ಸುಮಾರು 15 ವಿಡಿಯೋಗಳನ್ನು ಮಾಡಿ ನಮ್ಮ ಗ್ರೂಪಲ್ಲಿ ಇರೋರಿಗೆಲ್ಲ ಶೇರ್ ಮಾಡಿದ್ವಿ ಸ್ನೇಹಿತರೆ. ತಮಗೆಲ್ಲ ನೆನಪಿರ್ಬೋದು. ಅದನ್ನು ಎಷ್ಟು ಜನ ನೋಡಿದರು ಅಂದರೆ ಸುಮಾರು 40,000 ವ್ಯೂಸ್ ಆಗಿದೆ ಅನ್ಅಕಾಡೆಮಿ ಮೇಲೆ, ಲರ್ನಿಂಗ್ ಆ್ಯಪ್ ಮೇಲೆ. ಅಲ್ಲೂ ಕೂಡ ಈಗ ಸೀರಿಯಸ್ ಆಗಿರೋ ವರ್ಕ್ಗಳನ್ನ ಅಲ್ಲಿ ತರಲಿದ್ದೇವೆ. ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ 126ನೇ ಪ್ರಶ್ನೆ, ಭಾರತದ ಸುಪ್ರೀಂ ಕೋರ್ಟ್ ರಚಿತವಾಗಿದ್ದು ಸಂವಿಧಾನದ ಮೂಲಕ ರಚಿತವಾಗಿದೆ. ಇದರಲ್ಲೂ ಕೂಡ ನಾನು ಒಂದು ಸೆಕೆಂಡ್ ನಿಮಗೆ ಕೊಡ್ತಾ ಇದ್ದೀನಿ, ಅದು have to search for this. ಹಾಗೆಯೇ ಸಾರ್ವತ್ರಿಕ ವಯಸ್ಕ ಮತದಾನ ಸಾರ್ವಭೌಮ ತತ್ವವನ್ನು ಅವಲಂಬಿಸಿದೆ ಅನ್ನೋದು ಭಾಳ ಮುಖ್ಯ.
ರಾಜ್ಯಸಭೆಯ ಚೇರ್ಮನ್ ಯಾರಾಗಿರ್ತಾರೆ ಅಂದರೆ ಉಪರಾಷ್ಟ್ರಪತಿಗಳು ಆಗಿರ್ತಾರೆ, ರಾಜ್ಯಸಭೆಯ ಚೇರ್ಮನ್ ಆಗಿರ್ತಾರೆ. ಹಾಗೆಯೇ ಭಾರತದ ರಾಷ್ಟ್ರಪತಿಗಳು ಚುನಾಯಿತರಾಗೋದು ಯಾವುದರಿಂದ ಅಂತಂದರೆ ಸಂಸತ್ತಿನ ಮತ್ತು ಎಲ್ಲ ರಾಜ್ಯ ವಿಧಾನಸಭೆಯ ಚುನಾಯಿತ ಸದಸ್ಯರುಗಳಿಂದ ಅವರು ಆಯ್ಕೆಗೊಳ್ತಾರೆ. ಹಾಗೆ ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಭಾರತದ ಬಗ್ಗೆ ಹೇಳಿರೋದು ಎಲ್ಲಿ ಅಂತಂದರೆ ನೋಡಿ, ಭಾರತ ಒಂದು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಜಾತ್ಯತೀತ ಗಣತಂತ್ರ ಅಂತ ಇದು ಸರಿಯಾದ ಉತ್ತರ. ಆ್ಯಕ್ಚುಲಿ ಎರಡನೇದು ಉತ್ತರ ಸರಿ ಅಂತ ಅನಿಸುತ್ತೆ. ಯಾಕಂದರೆ ಸಮಾಜವಾದಿ ಗಣತಂತ್ರ ಅಂತ ಅಲ್ಲಿ ಇದೆ, ಹಾಗಾಗಿ ಎರಡನೇದು ಉತ್ತರ ಸರಿಯಾದ ಉತ್ತರ ಇದೆ. ಹಾಗೆ ನೋಡಿ ಸ್ನೇಹಿತರೆ, ನಾವು ಕ್ಷಣ ಮಾತ್ರದಲ್ಲಿ ಇದನ್ನು ತರ್ತಾ ಇದ್ದೀವಿ. ಹಾಗಾಗಿ ಇದರಲ್ಲಿ ಕೆಲವು ತಿದ್ದುಪಡಿಗಳಿದ್ದರೆ ನಾವು ಕಾಮೆಂಟ್ ಬಾಕ್ಸಲ್ಲಿ ಅದನ್ನು ಹಾಕಿರ್ತೀವಿ, ತಾವು 2 ದಿನಗಳ ನಂತರ ಫಾಲೋಅಪ್ ಮಾಡಬೇಕು. ಹಾಗೆ ಇತಿಹಾಸವು ಒಂದು ವೈಜ್ಞಾನಿಕ ಅಧ್ಯಯನ ಹಾಗೂ ಗತಕಾಲದ ಸಂಪೂರ್ಣ ದಾಖಲೆ ಅಂತ ಹೇಳಿದವರು ಯಾರು ಅನ್ನುವಂಥ ನಮಗೆ ಇದರ ಬಗ್ಗೆ ಕೀ ಆನ್ಸರ್ ಸಿಕ್ಕಿಲ್ಲ, ಹಾಗಾಗಿ ಕ್ಷಮಿಸಿ. ಕಾಲ, ಸ್ಥಳ ಮತ್ತು ಸಮಾಜದ ಪ್ರಜ್ಞೆಯನ್ನು ಮೂಡಿಸುವ ವಿಷಯ ಯಾವುದು ಅಂತಂದರೆ ಕಾಲ, ಸ್ಥಳ ಇದರ ಬಗ್ಗೆ ಹೇಳೋದು ಇತಿಹಾಸ. ಹಾಗೆಯೇ ಘಟನೆಗಳು ಮತ್ತು ವರ್ಷ, ಒಂದು ಕಡೆ ಘಟನೆಗಳು ಒಂದು ಕಡೆ ವರ್ಷ, ಈ ರೀತಿ ಇರುವಂಥ ಪ್ರಸ್ತುತದಿಂದ ಹಿಂದಕ್ಕೆ ಕ್ರಮಾನುಗತವಾಗಿ ಪ್ರತಿನಿಧಿಸುವ ಕಾಲರೇಖೆಯನ್ನು ನಾವು ಏನಂತ ಕರಿತೀವಿ ಅಂತಂದರೆ, ಈಗ ಒಂದು ಕಡೆ ನೋಡಿ ಹಿಂದಕ್ಕೆ ಕ್ರಮಾನುಗತವಾಗಿ ಪ್ರತಿನಿಧಿಸುವ ಕಾಲರೇಖೆಯನ್ನು ನಾವು ಇಲ್ಲೂ ಕೂಡ ನಾನು ಹೋಲಿಕಾತ್ಮಕ ಕಾಲರೇಖೆ ಅಂತ ಕೊಡ್ತಾ ಇದ್ದೀನಿ, I am not sure. ಹಾಗೆ ಹೋಲಿಸುವವನು ಮತ್ತು ವ್ಯತ್ಯಾಸುವನು ಎಂಬ ನಿರ್ದಿಷ್ಟಕ್ಕೂ ಕಂಡುಬರುವ ಬೋಧನಾ ಉದ್ದೇಶ ಇದು ವಿಮರ್ಶಾತ್ಮಕ ಚಿಂತನೆಯಲ್ಲಿ ಬರುತ್ತೆ ಸ್ನೇಹಿತರೆ. ಹೋಲಿಸುವವನು ಮತ್ತು ವ್ಯತ್ಯಾಸವನು, ಅವನು ಹೋಲಿಕೆಯನ್ನು ಮಾಡ್ತಾನೆ, ಹಾಗೆ ವ್ಯತ್ಯಾಸವನ್ನು ಕೂಡ ಅವನು ಕಂಡುಹಿಡಿತಾನೆ. ಹೋಲಿಸೋಕ್ಕೆ ಮತ್ತು ವ್ಯತ್ಯಾಸ ಮಾಡೋದಕ್ಕೆ ಅವನಿಗೆ ಆಗ್ತಾ ಇದೆ ಅಂತಂದರೆ ಇದು ಯಾವುದರಲ್ಲಿ ಬರುತ್ತೆ ಅಂದರೆ ವಿಮರ್ಶಾತ್ಮಕ ಚಿಂತನೆಯಲ್ಲಿ ಬರುತ್ತೆ. ಹಾಗೆಯೇ ರಾಷ್ಟ್ರೀಯ ಭಾವೈಕ್ಯತೆಯನ್ನು ವಿದ್ಯಾರ್ಥಿಗಳಲ್ಲಿ ಬಳಸಲು ಸಹಾಯವಾಗುವಂತಹ ಅಂಶ ಯಾವುದು ಅಂತಂದರೆ ನಾವು ಸಮಾಜಶಾಸ್ತ್ರ ಅಂತ ಕೊಡ್ತಾ ಇದ್ದೀವಿ. ಹಾಗಾಗಿ ತಾವು ಕೂಡ ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಿ. ಯೋಜನಾ ವಿಧಾನದ ಕಡೆಯ ಹಂತ ಯಾವುದು ಅಂತಂದರೆ ಯೋಜನಾ ವಿಧಾನದ ಕಡೆಯ ಹಂತ ಯೋಜನೆಯನ್ನು ದಾಖಲಿಸುವುದು. ಯೋಜನೆಯನ್ನು ದಾಖಲಿಸುವುದು ಯೋಜನಾ ವಿಧಾನದ ಕಡೆಯ ಹಂತವಾಗಿದೆ. ಹಾಗೆ ಸಮಸ್ಯೆ ಪರಿಹಾರ ವಿಧಾನದ ಮೊದಲ ಹಂತ ಅಂದರೆ ಯಾವುದು ಅಂತಂದರೆ ಸಮಸ್ಯೆಯನ್ನು ಗುರುತಿಸುವುದು ಸಮಸ್ಯೆಯ ಪರಿಹಾರ ವಿಧಾನದ ಮೊದಲ ಹಂತ. ಹಾಗೆ ಮುಂದಿನ ಪ್ರಶ್ನೆಗಳಿಗೆ ಹೋಗೋಣ.
ಯೋಜನಾ ವಿಧಾನವನ್ನು ಅಭಿವೃದ್ಧಿಪಡಿಸಿ ಪೂರ್ಣಗೊಳಿಸಿದರು ಕಿಲ್ ಪ್ಯಾಟ್ರಿಕ್. ಹಾಗೆ ತಮ್ಮ ಸ್ಥಳ ಮತ್ತು ಪರ್ವತಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಗೌರವವನ್ನು ವೃದ್ಧಿಸಲು ಸಹಾಯ ಮಾಡುವ ಭೂಗೋಳಶಾಸ್ತ್ರದ ವಿಧಾನವನ್ನು ನಾವು ಪ್ರಾಂತೀಯ ವಿಧಾನ, ರೀಜನಲಿಸಮ್ ಅಂತ ಹೇಳ್ತೀವಿ. ಈ ಉದ್ದೇಶದಿಂದಲೇ ಆಗಿ ಸ್ಥಳೀಯ ಇತಿಹಾಸದ ಬಗ್ಗೆ, ಸ್ಥಳೀಯ ಭೂಗೋಳದ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಈಗ ಕಲಿಕಾರ್ಥಿ ಮತ್ತು ಬಾಹ್ಯ ಸ್ಥಿತಿಯ ನಡುವಿನ ಪ್ರತೀಕಾತ್ಮಕ ಪರಿಸರವನ್ನು ನಾವು ಏನಂತ ಕರಿತೀವಿ? ಕಲಿಕಾ ತಂತ್ರಗಳು, ಕಲಿಕಾ ವಿಧಾನಗಳು, ಕಲಿಕಾ ಸಾಮಗ್ರಿಗಳು. ನೋಡಿ, ಇಲ್ಲಿ ಕಲಿಕಾರ್ಥಿ ಮತ್ತು ಬಾಹ್ಯ ವಸ್ತುವಿನ ನಡುವೆ ಒಂದು ಇರುತ್ತೆ, ಅದು ಕಲಿಕಾ ಅನುಭವಗಳು ಅಂತ ನಾವು ಕರಿತೀವಿ. ಪ್ರಕ್ಷೇಪಿತ ಸಲಕರಣೆ, ಪ್ರಕ್ಷೇಪಿತ ಅನ್ನೋ ವರ್ಡೇ ನನಗೆ ಕನ್ಫ್ಯೂಸಿಂಗ್ ಇದೆ. ಇಂಗ್ಲೀಷ್ ವರ್ಡಲ್ಲಿ ಇದಕ್ಕೆ ಈಕ್ವಲ್ ವರ್ಡ್ ಯಾವುದು ಅಂತ ನನಗೆ ಈಗಲೂ ಪ್ರಕ್ಷೇಪಿತ, ಪ್ರೊಜೆಕ್ಟೆಡ್ ಅಂತ. ಪ್ರೊಜೆಕ್ಟೆಡ್ ಅಂತ ಅಂದ ತಕ್ಷಣ ಸಲಕರಣೆ ಯಾವುದು ಬಳಸ್ತೀವಿ? ಪ್ರೊಜೆಕ್ಟೆಡ್ ಸಲಕರಣೆ ಅಂತಂದರೆ ಸ್ಲೈಡ್ಗಳನ್ನು ಬಳಸ್ತೀವಿ. ಹೌದು, ಪ್ರೊಜೆಕ್ಟರ್ನ ಬಳಸಿ ಅದನ್ನು ಬಳಸ್ತೀವಿ. Slide is the right answer. Very good. ಹಾಗೆಯೇ ಇತ್ತೀಚಿನ ವಿದ್ಯಮಾನವನ್ನು ಪ್ರದರ್ಶಿಸಲು ಬಳಸುವುದು ಬುಲೆಟಿನ್ ಬೋರ್ಡ್. ಅಂದರೆ ಅವತ್ತಿನ ನ್ಯೂಸನ್ನು ನಾವು ಬುಲೆಟಿನ್ ಬೋರ್ಡ್ ಮೇಲೆ ಹಾಕ್ತೀವಿ. ಸಮಾಜ ವಿಜ್ಞಾನವನ್ನು ವಿಷಯವನ್ನು ನಿರಂತರವಾಗಿ ವೃತ್ತವಾಗಿ ವ್ಯವಸ್ಥಿತಗೊಳಿಸುವ ವ್ಯವಸ್ಥೆಯನ್ನು ನಾವೇನಂತ ಕರಿತೀವಿ ಅಂತಂದರೆ ನಾಲ್ಕನೇದು ಸಂಯೋಜಿತ ಜೀವನ ವೃತ್ತಾಂತ ಮಾರ್ಗ. ಈ ಜೀವನ ವೃತ್ತಾಂತ ಮಾರ್ಗದ ಮೂಲಕ ನಾವೇನು ಮಾಡ್ತೀವಿ? ಸಮಾಜ ವಿಜ್ಞಾನ ವಿಷಯವನ್ನು ನಿರಂತರವಾಗಿ ವೃತ್ತವಾಗಿ ವ್ಯವಸ್ಥೆಗೊಳಿಸುವಂಥ ವ್ಯವಸ್ಥೆನೇ ಅಂತ ನಾವು ಹೇಳ್ಬೋದು. ಈಗ ಕೊನೆಯ ಪ್ರಶ್ನೆಗಳಿಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಸಂಘಟಿತ ತೀರ್ಮಾನ ತೆಗೆದುಕೊಳ್ಬೇಕು ಅಂತಂದರೆ ಅದು ಚರ್ಚಾ ವಿಧಾನದ ಮೂಲಕ ಮಾತ್ರ ಸಾಧ್ಯ. ಮೂರು ಆಯಾಮಗಳು ಅಂದರೆ 3 ಡೈಮೆನ್ಷನಲ್ ಇರುವಂಥ ಬೋಧನಾ ಸಲಕರಣೆ ಅಂದರೆ ಅದು ಮಾದರಿ, ಮಾಡೆಲ್ ಮಾತ್ರ. ಅಲ್ಲಿ 3 ಡೈಮೆನ್ಷನಲ್ ವ್ಯೂ ಸಿಗುತ್ತೆ. ಹಾಗೆಯೇ ವಿದ್ಯಾರ್ಥಿಗಳಲ್ಲಿ ಸ್ಥಳ ಸಂಬಂಧದ ವೃದ್ಧಿಗೊಳಿಸಲು ಸಹಾಯ ಮಾಡುವ ಸಾಧನವೆಂದರೆ ಸ್ಥಳ ಸಂಬಂಧ ಇದ್ರ ಬಗ್ಗೆ ಹೇಳೋದು ಅಂತಂದರೆ ಎರಡನೇದು ಭೂಪಟಗಳು ಸರಿಯಾದ ಉತ್ತರ. ಹಾಗೆಯೇ ವಿದ್ಯಾರ್ಥಿಗಳಲ್ಲಿ ಕಾಲ ಮತ್ತು ಸ್ಥಳದ ಪ್ರಜ್ಞೆಯನ್ನು ವೃದ್ಧಿಸಲು ಇತಿಹಾಸವನ್ನು ವಿಷಯದೊಂದಿಗೆ ಸಂಬಂಧೀಕರಿಸಬೇಕು. ಯಾವುದ್ರ ಜೊತೆಗೆ ಅಂದರೆ ಭೂಗೋಳ ಜೊತೆಗೆ ಸಂಬಂಧೀಕರಿಸಿದಾಗ ಮಾತ್ರ ಸ್ಥಳ ಮತ್ತು ಕಾಲ ಪ್ರಜ್ಞೆ ಬಗ್ಗೆ ಮಾಹಿತಿ ಸಿಗುತ್ತೆ. ಹಾಗಾಗಿ ಆಪ್ಷನ್ ನಂಬರ್ 1 ರೈಟ್ ಆನ್ಸರ್. ವಿದ್ಯಾರ್ಥಿಗಳಲ್ಲಿ ಕಲಿಕಾ ಮಟ್ಟವನ್ನು ಅಳೆಯುವ ಮಾಪನವೆಂದರೆ ಅದು ಸಾಧನಾ ಪರೀಕ್ಷೆ ಅಂತ ಹೇಳ್ಬೋದು. ಇದು ನೋಡಿ, ಇದನ್ನು ನಾವು ಸ್ಟಡಿ ಪ್ಲಾನರ್ ಮೇಲೂ ಕೂಡ ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ತಂದಿದ್ವಿ. ನಮ್ಮ ಚಾನಲ್ ಮೇಲೂ Raman Tutorials ಮೇಲೆ ಕೂಡ ತಂದಿದ್ವಿ. ಯಾರ್ಯಾರು ನೋಡಿದರೆ ಅವರಿಗೆ ಅನುಕೂಲವಾಗಿದೆ ಅಂತ ಭಾವಿಸ್ತೇನೆ. ಹಾಗೆ ವಿದ್ಯಾರ್ಥಿಗಳಲ್ಲಿ ಅದಾಯಿತು. 149ನೇ ಪ್ರಶ್ನೆ, ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ಕೊರತೆ ಮತ್ತು ಸಮಸ್ಯೆಯನ್ನು ಪತ್ತೆ ಹಚ್ಚಲು ಬಳಸೋದು ನೈದಾನಿಕ ಪರೀಕ್ಷೆ, ಡಯಾಗ್ನೋಸ್ಟಿಕ್ ಟೆಸ್ಟ್ ಅಂತ ಹೇಳ್ತೀವಿ. ಸ್ಪರ್ಧಾತ್ಮಕ ಸಹಕಾರ, ಒಪ್ಪಂದ ಮತ್ತು ನಿರ್ದೇಶಿತ ಉದ್ದೇಶಗಳನ್ನು ಹೊಂದಿರುವ ಬೋಧನಾ ವಿಧಾನ ಯಾವುದು ಅಂತಂದರೆ ಅದು ಚರ್ಚಾ ವಿಧಾನ. ಚರ್ಚಾ ವಿಧಾನದಲ್ಲಿ ಸಹಕಾರ, ಒಪ್ಪಂದ, ನಿರ್ದೇಶಿತ ಉದ್ದೇಶಗಳು ಎಲ್ಲ ಇರುತ್ತೆ.
ನೋಡಿ ಸ್ನೇಹಿತರೆ, ಇದುವರೆಗೂ ಕೂಡ ನಾವು ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಂಡ್ವಿ. ನನಗನ್ಸುತ್ತೆ ಪ್ರಾಬಬಲಿ ನಾವು 4ರಿಂದ 5 ಪ್ರಶ್ನೆಗಳಿಗೆ ಸ್ಟಾರನ್ನು ಗುರುತಿಸಿರ್ಬೋದು. ಹಾಗೆಯೇ ಈ ಪ್ರಶ್ನೆಗಳಿಗೆ ನಾವು ಏನು ಮಾಡೋಣ ಅಂತಂದರೆ, ನಾವು ಏನು ಕಾಮೆಂಟ್ ಬಾಕ್ಸಲ್ಲಿ ಒಂದು 2 ದಿನಗಳ ನಂತರ ನೋಡಿ ಸ್ನೇಹಿತರೆ, 2 ದಿನಗಳಲ್ಲಿ ಸೆಟ್ಲ್ ಆಗುತ್ತೆ. ಹೇಗೆ ಎಲೆಕ್ಷನ್ ಬಂದು 2 ದಿನದಲ್ಲಿ ಎಲ್ಲ ಸೆಟ್ಲ್ ಆಗುತ್ತಲ್ಲ ಹಾಗೆ. ಹಾಗೆಯೇ ನಮ್ಮ ಗ್ರೂಪ್ಗಳನ್ನು ಜಾಯ್ನ್ ಆಗಿ ಈ ಮೂಲಕ ನೀವೇನು ಮಾಡ್ಬೋದು ಅಂತಂದರೆ ಮುಂದಿನ CTET ಪರೀಕ್ಷೆಗೆ ತಯಾರಿ ಮಾಡ್ಬೋದು. 8217670405 ನಂಬರ್ಗೆ ನೀವು ಒಂದು ವಾಟ್ಸಾಪ್ ಮೆಸೇಜ್ ಹಾಕಿ, ಆಗ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗ್ಬೋದು. ಇಷ್ಟು ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾವುದಕ್ಕೂ ತಮ್ಮ ಕಾಮೆಂಟ್ ಸ್ಪಿರಿಟು ಚೆನ್ನಾಗಿರಲಿ, ಹಾಗೆ ಲೈಕ್ ಕೂಡ ಮಾಡ್ತೀರಿ ಅಂತ ಭಾವಿಸ್ತಾ ಇದ್ದೀನಿ. Thank you for watching. Bye bye.